Hey guys, welcome back to new vlog. Vlog common ಆಗಿ ಜಿಮ್ ಅಲ್ಲಿ ಶುರು ಮಾಡ್ತಿದ್ದೆ, ತಪ್ಪುರೆ ನಮ್ಮ ಮನೇಲಿ ಶುರು ಮಾಡ್ತಿದ್ದೆ. ಆದ್ರೆ ಇವಾಗ ವ್ಲಾಗು ನಮ್ಮ ರಾಘು ಅವ್ರ ಮನೆ ಹತ್ರ ಈಗ ಶುರು ಮಾಡಿದ್ದೀನಿ. ಏನಕ್ಕೆ ಅಂದ್ರೆ ಗೈಸ್, ಈಗ ಟೈಮ್ ಬಂದು ಈಗ ಮಧ್ಯಾಹ್ನ ಆಗೈತೆ. ಈಗ ನಾವು ಎಲ್ಲಿಗೆ ಹೋಗ್ತಿದೀವಿ ಅಂದ್ರೆ ಗೌರ್ಮೆಂಟ್ ಸ್ಕೂಲ್ ಕಡೆಗೆ ಈಗ ಹೋಗ್ತಿದೀವಿ. ಏನಕ್ಕೆ ಅಂದ್ರೆ ನಮಗೆ ಆಕ್ಟಿವಿಟಿ ಇದೆ, ಆಕ್ಟಿವಿಟಿ ಪಾಯಿಂಟ್ಸ್ ಬೇಕಿತ್ತು. ಸೊ ಅದಕ್ಕೆ ಅದೆಲ್ಲ ಗೌರ್ಮೆಂಟ್ ಸ್ಕೂಲಿಗೆ ಹೋಗಿ ವಿಸಿಟ್ ಮಾಡಿ ಮಕ್ಳಿಗೆ ಅದು ಇದು ಹೇಳ್ಕೊಟ್ಟು ಮಕ್ಳನ್ನ ಸ್ವಲ್ಪ ಹೊತ್ತು ಆಟ ಆಡಿಸಿ ಚೆನ್ನಾಗಿ ನೋಡ್ಕೊಂಡ್ರೆ ಸ್ವಲ್ಪ ಅದು ನಮಗೆ ಪಾಯಿಂಟ್ ಸಿಗುತ್ತೆ. ಸೊ ಅದು ನಮಗೆ ಮುಂದಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೆ ಈಗ ನಾವು ಹೋಗ್ತಿದೀವಿ ಗೌರ್ಮೆಂಟ್ ಸ್ಕೂಲ್ ಕಡೆಗೆ ಗೈಸ್. ಈಗ ಆಕ್ಚುಲಿ ಈಗ ಮುಖ ತೊಳ್ಕೊಂಡಿದ್ದೀನಿ, ಅದಕ್ಕೆ ಇಲ್ಲಿ ನೀರು, ಇಲ್ಲಿ ಚಾಕ್ಲೇಟು, ಏನೇನೈತೆ Raghu?
Pen, pencil, pen.
Pen, pencil, pen ಅಷ್ಟೇ ಗೈಸ್. ಚಲೋ ಹೊರಡೋಣ. ನೋಡಿ ನಮ್ಮ ಸ್ಮಾರ್ಟಿ ಬಾಯ್ ದಯಾ. ನಾವು ದಯಾಂಗ್ ಅಂತ ಕೇಳ್ತಿದ್ದ, ನಾನು ಹೀರೋಗೆ ಸೂಟ್ ಆಗ್ತೀನಲ್ವಾ ಚಕ್ರಮ್ ಅವರೇ ಅಂತ.
ಇಲ್ಲ ಇಲ್ಲ, ನಾನೇನಂಗಲ್ಲಿ ನೀವೇ ಹೇಳಿದ್ದು.
ನಾನು ಹೇಳ್ದೆ ಹೌದು ದಯಾ, ನೀನು ಹೀರೋ, ನಾನು ವಿಲನ್ನು. ಯಾಕ?
ಸೆಂಟ್ ಬೇಕಂತ ಕಣ ಅವ್ನಿಗೆ.
ಹಾ ಹಾ
ಸೆಂಟ್ ಬೇಕು ಅಂತಂದ.
ಹಾ, ಅದಕ್ಕೆ ನಿನ್ ಬೆಡ್ಶೀಟ್ ಮುಗಿಸ್ತಿದ್ದ. ಏನ್ ಮಾಡಕ್ಕೂ ಬಿಡು.
ಆಯ್ತು
ಮುಚ್ಕ ಮುಚ್ಕ ಈಗ.
ಆಯ್ತು ಬಿಡು, ಅಲ್ಲಿ ಇನ್ನ
ಕನ್ನಡಿ ನೋಡ್ಕೊ ಮುಚ್ಕ. ಗೈಸ್, ಜಟಾಯು ತಂದಿದೆ ಇವತ್ತು, ಜಟಾಯು. ಹ್ಞೂ ಹೇಳಿ. ಹ್ಞೂ,
ಹೇಳಿರಿದಯ ಯಾಕ್ರಿ ಶಕ್ತಿ
ಸರ್ಕಾರಿ ಹಿರಿಯ
ಪ್ರಾಥಮಿಕ ಶಾಲೆ
ಆಡುವಳ್ಳಿ.
ನಂದಿನಿ, ನಿಂದು? ನಿಶಾ. ನಿಂದು? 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 ಓಕೆ. ಎಷ್ಟನೇ ಕ್ಲಾಸ್ ಈಗ ಇವೆಲ್ಲ? ಸೆವೆಂತ್. ಎಲ್ಲ ಹಾಸನೇನಾ?
ಏನಾದ್ರು ಕೇಳ ಶರತ್.
ಈಗ ಸೆವೆಂತ್ ಅಲ್ಲಿ ಯಾವ್ಯಾವ ಸಬ್ಜೆಕ್ಟ್ಸ್ಗಳಿದೆ ನಿಮ್ಗೆ? ಕನ್ನಡ, ಹಾ. ಯಾವ ಸಬ್ಜೆಕ್ಟ್ ನಿಮ್ಗೆ ಕಷ್ಟ ಇದೆ? ಮ್ಯಾಥ್ಸ್.
ಯಾವ ಸಬ್ಜೆಕ್ಟ್ ಜಾಸ್ತಿ ಇಷ್ಟ ನಿಮ್ಗೆ?
ಹಿಂದಿ.
ಯಾಕೆ ಕನ್ನಡ ಇಷ್ಟ ಇಲ್ವಾ?
ಓಕೆ, ಯಾರು ತಗೊಳ್ಳೋದು ನಿಮ್ಗೆ? ಹಿಂದಿ.
ನಿಮಗೆ ಜಯಶ್ರೀ ಮಿಸ್ ಇಷ್ಟನಾ? ತುಂಬಾ ಇಷ್ಟನಾ? ಯಾರು ಇಷ್ಟ ಇಲ್ಲ? ಹಾ? ಎಲ್ಲ ಇಲ್ಲ. ನಿಮ್ ಟೀಚರ್ ಯಾರು ವಿಡಿಯೋ ನೋಡಲ್ಲ, ಪರವಾಗಿಲ್ಲ ಹೇಳಿ, ನಾನು ಯಾರಿಗೂ ಹೇಳಲ್ಲ. ಹಾ, ಎಲ್ರು ಇಷ್ಟ.
ಮುಂದಕ್ಕೆ ಏನಾಗ್ಬೇಕು ಅನ್ಕೊಂಡಿದ್ರಿ ನೀವೆಲ್ಲ? ಓಕೆ, ಒಬ್ರೊಬ್ರಾಗಿ ಹೇಳಿ. ನೀನು? ನೀನು? ಓಕೆ, ನೀನು? ಓಕೆ, ನೀನು?
ಇಲ್ಲ.
ಸೋಲ್ಜರ್. ಯಾಕೆ ಪುಟ್ಟ ಹೇಳ್ತಿದ್ಯಾ?
ಈ ಅಕ್ಕ ಹೊಡೆದ್ರಾ? ಈ ಅಕ್ಕ ಹೊಡೆದ್ರೆ ಹೇಳು, ಹೊಡ್ಯಾನ ಎಲ್ರು.
ಹಾ, ಈಗ ಯಾರು?
ಹಾ, ಈಗ
ನೀನಾ?
ನಿನ್ನ ಹೆಸರೇನು?
ಹೆಸರೇನು?
ದಿಶಾ.
ನಿಶಾ.
ಹಾ, ರೈಟ್ ಆನ್ಸರ್.
ಕ್ಲಾಸ್ ತಟ್ಟಿ.
ಹಾ, ಈಗ ಯಾರು ಹೇಳ್ತೀರಾ? ನೀನ್ ಹೇಳ್ತೀಯಾ?
ಬಾ.
ಗೊತ್ತಾ? ಫಸ್ಟ್ ಅವ್ರು ಹೇಳ್ತಿದ್ರು.
ತಪ್ಪು.
Correct answer.
ಈ ಅಣ್ಣ ಯಾರು ಗೊತ್ತಾ? ಇದು ಅಣ್ಣಂದು ಯೂಟ್ಯೂಬ್ ಚಾನೆಲ್ ಇದೆ.
KGF ನೋಡಿಲ್ವಾ? ನೋಡಿದ್ದೀರಾ? ಎಷ್ಟು ನೋಡಿದ್ದೀರಾ? ಅವ್ರ ಮಗನ ಕ್ಯಾರೆಕ್ಟರ್ ನೋಡಿದ್ದೀರಾ? ಹಾ, ನಾನೇ. ನಿಮ್ದು ಯಾವ ಊರು? ನಿಮ್ ಮೈಸೂರು.
ಓಕೆ, ನಾವು ಎಲ್ಲಿಂದ ಬಂದಿದ್ದೀವಿ?
ಆ? ಚಾಕ್ಲೇಟ್ ಬೇಕಾ? ಸರಿ ಆಯ್ತು, ಬೇಡ ಅಂದ್ರೆ ಆಯ್ತು ಬಿಡಪ್ಪ, ನಾನು ತಗೊಂಡು. ಬೇಕಾ ಬೇಡವಾ? ಆ?
ಆ ಕ್ಲಾಸ್ಗೆ ಹೋಗಿ ಬರ್ತೀವಿ. ಹಾ.
My name is Prajwal.
O, Okay, ನಿಂದು?
O good.
My name is Kishore.
Okay.
Good afternoon sir.
ಎಷ್ಟನೇ ಕ್ಲಾಸ್ ಎಲ್ಲಾರು? ಫೋರ್.
ನಿಮ್ಗೆ ಯಾವ ಮಿಸ್ ಇಷ್ಟ? ಯಾವ ಮಿಸ್ ಇಷ್ಟ?
ನಿಮ್ಗೆ? ಈಗ ಎಲ್ಲಾರ್ದು ಹೆಸರು ಕೇಳ್ತೀನಿ ಒಂದ್ ಕಡೆಯಿಂದ. ನಿಂದ ಹೆಸರೇನು? ಕೂತ್ಕೊಳ್ಳಿ ಕೂತ್ಕೊಳ್ಳಿ. ನಿನ್ನ ಹೆಸರು ನಿಂದು?
My name is Prarthana.
ಪ್ರಾರ್ಥನಾ. ನಿಂದು?
My name is Namasya.
ಸಮಸ್ಯೆ.
Namasya.
ನಮಸ್ಯ.
ನಿಮ್ಮ ಹೆಸರು?
ಎಲ್ರು ಊಟ ಮಾಡಿದ್ರಾ?
ಯಾವ ಸಾಂಬಾರು ಚೆನ್ನಾಗಿತ್ತಾ? ಮುದ್ದೆನು ತಿಂದ್ರಾ? ಚೆನ್ನಾಗಿಲ್ಲ ಅಂದ್ರೆ ಹೇಳಿ, ಅಕ್ಕನೇ ಅಡ್ಗೆ ಮಾಡಿಕೊಡ್ತಾರೆ. ನಿಮ್ಗೆ ಯಾವ್ದು ಸಬ್ಜೆಕ್ಟ್ ಇಷ್ಟ ಜಾಸ್ತಿ? ಗಣಿತದಲ್ಲಿ ಎಲ್ಲರೂ ಫಾಸ್ಟ್ ಇದ್ದೀರಾ?
ಕನ್ನಡದಲ್ಲಿ ಹಣ್ಣು ಹೆಸರುಗಳನ್ನ, ಫ್ರೂಟ್ಸ್ಗಳಿಗೆ ಕೇಳ್ತೀನಿ, ಕನ್ನಡದಲ್ಲಿ ಹೇಳ್ತೀನಿ, ನೀವು ಇಂಗ್ಲೀಷಲ್ಲಿ ಗೊತ್ತಾ ಹೇಳ್ತೀರಾ? ಓಕೆ.
ಸೇಬು, ಮಾವು, ಸೀಬೆ, ಆ? ಗೋವಾ ಅಲ್ಲ, ಗೋವಾ, ಕಿತ್ತಳೆ,
ದಾಳಿಂಬೆ.
ನಿಮಗೆ ಯಾವ ಹಣ್ಣು ತುಂಬಾ ಇಷ್ಟ?
ಎಲ್ಲರೂ ಜೋರಾಗಿ ಹಾಯ್ ಹೇಳಿ.
ತಗೋಬಿಟ್ಟು ಇಲ್ಲಿ ನಿಂದು ಇಲ್ಲಿ ಆಮೇಲೆ ಫೋಟೋ ಹೊಡ್ಬಿಟ್ಟು ಇದು ಮಾಡು, ನಾಳೆ ಸ್ಟೋರಿ. ಆಮೇಲೆ ಫೋಟೋ ಹೊಡ್ಬಿಟ್ಟು ಇದು ಮಾಡು, ನಾಳೆ ಸ್ಟೋರಿ ಸಿಕ್ತಾ?
ದಯನ್ ತೋರಿಸ್ರಿ ದಯನ.
ಏ, ಒಂದ್ ನಿಮಿಷ, ಎಲ್ರು ಸೈಲೆಂಟ್ ಆಗಿರಿ. ಖುಷಿ ಆಯ್ತಾ ನಾ ಬಂದಿದ್ದು?
ನಾವು ಯಾವ ಕಾಲೇಜಿಂದ ಬಂದಿದ್ದು? ಓಕೆ, ನಿಮ್ದು ಯಾವ ಸ್ಕೂಲು? ಓಕೆ.
ಟೀಚರ್ ಜೊತೆನಾ? ಹಂಗೆ ಟೀಚರ್ಗೆ ಹಂಗೆ ಹಾಯ್ ಹೇಳಿ ಏನಾನ.
ಬಾಯ್ ಬಾಯ್.
ಸರಿ, ಬಾಯ್. ಹಾ.
ಹೋಗ ಮುಂದೆ.
ಗೈಸ್, ಗೌರ್ಮೆಂಟ್ ಸ್ಕೂಲಿಗೆಲ್ಲ ಹೋಗಿ ಮಕ್ಳನ್ನ ಸ್ವಲ್ಪ ಹೊತ್ತು ಆಟ ಆಡಿಸಿ, ಮಾತಾಡಿಸಿ, ನಗಾಡ್ಸಿ ಒಂಥರ ಚೆನ್ನಾಗಿತ್ತು ಗುರು.
ತಾರೋರು. ತಾರೋರು.
Memories bring back, memories bring back ಆಯ್ತಾ? ನಿಮ್ಮ ಪ್ರೀತಿ ತಾಜಾ ಸಮಾಚಾರ ಆಯ್ತಾ? ಗೈಸ್, ಒಂಥರ ಖುಷಿ ಆಯ್ತು ಗುರು ಆ ಮಕ್ಳನ್ನೆಲ್ಲ ನೋಡಿದಾಗ. ಏನೀಗ ಸ್ಟೆಪ್ಲೈಸರ್ ಹಾಕ್ಸ್ತಿರೋದಾ?
ಸ್ಟೆಪ್ಲೈಸರ್ ಚೇಂಜ್ ಮಾಡಿಸ್ತಾರೆ ಮಗನೇ. ಟಿವಿ ಆಫ್ ಆಗೋದಲ್ಲ ಕರೆಂಟ್ ಹೋದ್ರೆ, ಅದಕ್ಕೆ.
ಹ್ಞೂ ಹ್ಞೂ
ಸರ್, ಇದು ಯಾವುದಕ್ಕೆ ಸರ್ ಹಂಗಾರೆ ಇದು?
ಇದು ಆ ಟೈಮಲ್ಲಿ 75 ಮಾತ್ರ ಬರ್ತಾ ಇದ್ದು ಸ್ಟೆಬ್ಲೈಸರ್ 75ಗೆ.
ಹಾಂ, ಹೌದಾ? ಈಗ ಇದು ನಮ್ಮದು ಅಲ್ಲ, ಇದು ಈಗ ನಮ್ದು 75ನೇ ಅಲ್ವಾ ಟಿವಿ ಇದು?
ಈಗ 85 ತನಕ ಬಂದಿದೆ ಸ್ಟೆಬ್ಲೈಸರ್. ಯಾವುದು?
ಇದು ಓ, 65 ಸರ್.
65. ಹ್ಞೂ.
ಮತ್ತೆ ಸೇಮ್ ಪ್ರಾಬ್ಲಮ್ ಆದರೆ ಸ್ಟೆಪ್ಲೈಸರ್.
ಆಗಲ್ಲ, ಆಗಲ್ಲ, 100% ಸ್ಟೆಬ್ಲೈಸರ್ ಪ್ರಾಬ್ಲಮ್ ಅಲ್ಲವೇ ಇಲ್ಲ.
ಹೌದಾ?
ಆನ್ ಆಗಿದೆಯಾ?
ಹ್ಞೂ.
ಗೈಸ್, ಈಗ ನಮಗೆ ಟಿವಿ ಫಿಟ್ ಮಾಡಿದ್ರಲ್ಲ ಅವರೇ ಈಗ ಬಂದ್ಬಿಟ್ಟು, ಅಂದರೆ ಸ್ಟೆಪ್ಲೈಸರು ಮುಂಚೆ ಇತ್ತು, ಬಟ್ ಅದು ಅಷ್ಟು ಜಾಸ್ತಿ ಸಪೋರ್ಟ್ ತಗೋತಿರ್ಲಿಲ್ಲ ಈ ಟಿವಿಗೆ. ಅದಕ್ಕೆ ಈಗ ನಮ್ಮಪ್ಪ ಹೊಸದು ಸ್ಟೆಪ್ಲೈಸರ್ ಈಗ ಹಾಕ್ಸಿದ್ರು. ಇದು ಏನಂದರೆ ಅಪ್ ಟು 80 ಇಂಚಸ್ ಟಿವಿಗೆ ಸಪೋರ್ಟ್ ಆಗುತ್ತಂತೆ. ನಮ್ದಿರೋದು 65. ಅಲ್ಲ ಪಾಪ, ನೀವು ಮುಂಚೆ ಇದ್ದಿದ್ದ ಸ್ಟೆಪ್ಲೈಸರ್ ಜಾಸ್ತಿ ಇಂಚಸ್ ತಂದಿದ್ರಾ?
ಅಲ್ಲ, ನಮ್ಮದು 65 ಇದಲ್ಲ,
ಹಾಂ.
ಅದು 75 ತನಕ ಮಾತ್ರ ಆಗದಂತೆ ಹಳೆ ಸ್ಟೆಪ್ಲೈಸರು.
ಹ್ಞೂ ಹ್ಞೂ
ನೋಡೋಣ, ಈಗ ಇದು 80 ತನಕ ಆಗುತ್ತೆ ಅಂತವ್ರೆ, ನೋಡೋಣ ಏನು ಅಲ್ವಾ?
ಹ್ಞೂ.
ಈಗ ಹಂಗೇನಾದ್ರೂ ವಾಪಸ್ ಮಾಡ್ತೀವಿ ಅಂದಿದ್ದೀವಲ್ಲ.
ಗೈಸ್, ಭೀಮಾ ಜ್ಯುವೆಲ್ರೀಸ್ ಇಂದ ಪ್ರಮೋಷನ್ ನೋಡಿ ಗೈಸ್, ಪ್ರಮೋಷನ್ನು. ಏನ್ ಬ್ರೋ ಇದು? ನಾವು ಹೋಗ್ತಿದೀವಿ ಒಂದು ಒಳ್ಳೆ ಸ್ಪಾಟಿಗೆ. ಈಗ ಒಳ್ಳೆ ಸ್ಪಾಟ್ ಕಂಡಿಟ್ಕೊಂಡಿದೀವಿ. ಟೈಮ್ ಪಾಸಿಗಂತೂ ಏಳ್ ಮಾಡಿಸಿದ ಜಾಗ. ಸೇಮ್ ನಾವು ಅಲ್ಲಿ ಎಲ್ಲಿ ಕುತ್ಕೊಳಕ್ ಹೋಗ್ತೀವಲ್ಲ ಅದೇ ಸರೌಂಡಿಂಗು. ಬನ್ನಿ, ಅಲ್ಲಿ ಡೈರೆಕ್ಟ್ ಅಲ್ಲಿಗೆ ತಲುಪಾದ್ಮೇಲೆ ಸಿಗ್ತೀವಿ. ಪೀಸ್ ಗುರು, ಪೀಸ್ ಜಾಗ. ಹಂಗೆ ಮೂಮೆಂಟ್ ಮೂಮೆಂಟ್ ತೋರ್ಸು, ಮೂಮೆಂಟ್
ಹಾಯ್ ಗಾಯ್ಸ್, ಯಾವ ಊರು ನೀವು? ನಮ್ಮ ಕಾರ್
ಅಲ್ಲಿ ತೋರ್ಸು, ರಾಗುನ್ ರಾಗುನ್ ತೋರ್ಸು. ಅರ್ಥ.
ಬಿಡಿನಕಪ್ಪ. ಹಿಡ್ಕ.
ಟೈಮ್ ಬಂದು 5:30 ಆಗೈತೆ ಗೈಸ್. ಬನ್ನಿ ಹೊರಡೋಣ. ಥರ ಚೆನ್ನಾಗಿತ್ತು, ಚೆನ್ನಾಗಿ ಟೈಮ್ ಪಾಸು ಆಯಿತು ಗೈಸ್. ನಮ್ಮಮ್ಮ ಈಗ ಟೀ ಮಾಡಿಕೊಟ್ಟವ್ರೆ. ಎಷ್ಟು ಸಪ್ಪೆ ಮಾಡೋರಂದರೆ ಹೆವಿ ಸಪ್ಪೆ ಮಾಡೋರೆ. ಅರೆ ನನಗೆ ಕರೆಕ್ಟಾಗೈತೆ, ಅರೆ ನಮ್ಮ ಅಪ್ಪಂಗೆ ಫುಲ್ ಸಪ್ಪೆ.
ಪಪ್ಪ ಶುಗರು, ಆದರೆ ಶುಗರ್ಲೆಸ್ ಏನೋ ತಿನ್ನಲ್ಲ, ಕುಡಿಯಲ್ಲ ಪಾಪ.
ಅಲ್ಲ, ಒಂದು ಸ್ವಲ್ಪ ಇರಬೇಕು ಸಕ್ಕರೆ.
ಈಗ ಸ್ವಲ್ಪ ಇಲ್ವೇವ? ಸ್ವಲ್ಪ ಸಕ್ಕರೆ ಇಲ್ವಾ?
ಐತೆ, ಸಮಾಧಾನ ಮಾಡ್ಕೊಂಡು ಕುಡಿದ್ರೆ, ಸಮಾಧಾನ ಮಾಡ್ಕೊಂಡು ಕುಡಿದ್ರೆ ಐತೆ.
ವಾ.
ಅಲ್ಲ, ನೀವು ಶುಗರ್ ಅಂತೀರ, ಮತ್ತು ಆದ್ರೆ ಯಾಕೆ ಸಕ್ಕರೆ ಬೇಕು?
ನೋಡು ನನ್ನ ಮಗನೇ, ನಾನು ಸಪ್ಪೆ ಅನ್ನೋದನ್ನು ಕುಡ್ದೇ ಇಲ್ಲ ಯಾವಾಗಲೂ.
ಶುಗರ್
ಶುಗರ್ ಲೈಟಾಗಿ ಹಾಕಿ ಅಂತಲೇ ಹೇಳೋದು ನಾನು ಹೋಟ್ಲಿಗೆ ಹೋದ್ರುವ.
ಆ್ಯಕ್ಚುಲಿ ಬೆಲ್ಲದಲ್ಲಿ ಕುಡಿಬೇಕು, ಅದು ಹೆಲ್ತಿಗೂ ಒಳ್ಳೇದು. ನಮ್ಮ ಮನೇಲಿ ಕೇಳೋದೇ ಇಲ್ಲ.
ಏನು ಮಾಡೋದಪ್ಪ, ನಿಮ್ಮ ಅಮ್ಮನೇ ಹಂಗ.
ಗೈಸ್, ನಮ್ಮಮ್ಮ ಇಲ್ಲಿ ಶೆಲ್ಫ್ ಮೇಲೆ ಏನೋ ಕಾಯಿ ತುರಿ ಎಲ್ಲ ರುಬ್ಬಿ ಅದ್ರ ಮೇಲೆ ಟೊಮೊಟೊ ಹಾಕಿ ಸ್ಲೈಸ್ ಮಾಡಿ ಇಟ್ಟವ್ರೆ. ಏನಮ್ಮ ಮತ್ತೆ ಪಿಜ್ಜಾ ಗಿಜ್ಜಾ ಏನಾದ್ರು ಮಾಡ್ತಿದ್ಯಾ?
ಸಾಂಬಾರಿಗೆ ಕಣಲು.
ಏನು ಸಾಂಬಾರಮ್ಮ?
ಮೂಲಂಗಿ, ಬೀನ್ಸು, ಆಲೂಗೆಡ್ಡೆ.
ಸರಿ, ನಾನು ಮಲ್ಕತ್ತೀನಿ ಹಂಗಾದ್ರೆ. ಗೈಸ್, ವ್ಲಾಗು ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಆದ್ರೆ ಸಿಗ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಏನಕ್ಕಾದ್ರೆ ಸಿಗ್ತೀನಿ ಅಂತ ಹೇಳ್ತಿದ್ದೀನಿ ಅಂದ್ರೆ ಕಾಲೇಜ್ ಹೋಗ್ರು ಹಂಗೆ ಕಂಟಿನ್ಯೂಸ್ ವ್ಲಾಗ್ ಮಾಡೋಕ್ಕೆ ಆಗಲ್ಲ, ಅದಕ್ಕೆ ಟೈಮ್ ಟೈಮ್ ಇದ್ದಾಗ ವ್ಲಾಗ್ ಮಾಡೋಣ ಅಂತ. Thank you for watching guys, take care, tata, bye bye.